ಹಕ್ಕುಪತ್ರ ವಿತರಣೆಯಲ್ಲಿ ಗೊಂದಲ ಹಿನ್ನೆಲೆ ಇಂದು ರಬಕವಿ ಪಟ್ಟಣದ ದಲಿತರ ಗಲ್ಲಿಯಲ್ಲಿ ದಲಿತ ಸಮಾಜದವರಿಂದ ಸಮಸ್ಯೆ ಬಗ್ಗೆ ಪೌರಾಯುಕ್ತರಿಗೆ ಮನವಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದಲ್ಲಿ ಎರಡ್ ಸಾವಿರದ ಮೂರು ಮಟ್ಟೆಯು ಎರಡ್ ಸಾವಿರದ ನಾಲ್ಕನೇ ಸಾಲಿನಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡಲಾಗಿತ್ತು. ಆದರೆ ಇಲ್ಲಿಯ ತನಕ ಫಲಾನುಭವಿಗಳಿಗೆ ತಮಗೆ ನೀಡಿದ ಹಕ್ಕುಪತ್ರದ ಪ್ರಕಾರ ಜಾಗ ನೀಡಿಲ್ಲ. ಅಂದಿನ ಅಧಿಕಾರಿಗಳು ಯಾವ ಪುರುಷಾರ್ಥಕ್ಕೆ ತರಾತುರಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಇದೀಗ ಅದು ಸಮಸ್ಯೆಯಾಗಿ ನಿವಾಸಿಗಳಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಹಕ್ಕುಪತ್ರ ನೀಡಿದಾಗಿನಿಂದ ಇಲ್ಲಿಯ ತನಕ ತಮ್ಮ ಜಾಗಕ್ಕಾಗಿ ಸಾಕಷ್ಟು ಹೋರಾಟ ಮನವಿಯನ್ನ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಹಕ್ಕುಪತ್ರ ಹಿಡಿದು ನಗರಸಭೆಗೆ ಅಲೆದಾಡುವುದನ್ನು ಕಂಡ ಪೌರಾಯುಕ್ತರು ಆದಂತಹ ಜಗದೀಶ್ ಏಟಿ ಅವರು ಅದೇ ಬಡಾವಣೆಯಲ್ಲಿ ಫಲಾನುಭವಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಅತಿ ಶೀಘ್ರದಲ್ಲಿ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರು ಹಾಗೂ ನಗರಸಭೆ ಸದಸ್ಯರು ಮತ್ತು ನಿವಾಸಿಗಳು ಉಪಸ್ಥಿತರಿದ್ದರು.
ನಮ್ಮ ನಿರ್ಗತಿಕ ದಲಿತ ಸಮುದಾಯದ ನಿರ್ಗತಿ ಬಹಳ ನಿರ್ಗತಿಕರಿದ್ದಾರೆ. ನೀವು ಎಲ್ಲ ಸರ್ವೆ ಮಾಡಿ ನೋಡ್ರಿ. ಅವ್ರಿಗೆ ಇಪ್ಪತ್ತು ವರ್ಷದಿಂದ ಹಕ್ಕುಪತ್ರ ಕೊಟ್ಟಾರ. ಅವಾಗ ಮಾಜಿ ಕಳುತಿ ಅಂತ ಶಾಸಕರಿದ್ರು, ಅವಾಗ ಹಕ್ಕುಪತ್ರ ಕೊಟ್ಟಿದ್ದ. ಆ ನಂತರ ಇನ್ನೂವರೆಗೂ ಅವ್ರಿಗೆ ನಿಮಗೂ ಗೊತ್ತೈತಿ, ಜಾಸ್ತಿ ಏನ್ ಹೇಳಂಗಿಲ್ಲ. ಹದ್ದು ಬಸ್ತು ಗುರ್ತ ಮಾಡ್ಕಿಸಿದ ಅವ್ರಿಗೆ ಕೊಟ್ಟಿಲ್ಲ. ಅದಕ್ಕೆ ಏನೈತಿ, ನಮ್ಮಲ್ಲಿ ಕಳಕಳಿ ವಿನಂತಿ ಅಂತ ಎಲ್ಲಾ ಎಲ್ಲಾ ತರ ಅಸ್ತ್ರ ಪ್ರಯೋಗ ಮಾಡಿದ್ವಿ. ಪ್ರತಿಭಟನೆ ಆತು, ಶಾಸಕ ಸಿದ್ದು ಸೂದಿ ಅವ್ರಿಗೆ ಹೇಳಿದ್ವು, ಸಿದ್ದು ಕೊಣ್ಣೂರ್ಗೆ ಅವ್ರು ಹೇಳಿದ್ವು, ಕಾರಜೋಳ ಸಾಹೇಬ್ರಿಗೆ ಹೇಳಿದ್ವು, ತಿಮ್ಮಾಪುರ ಸಾಹೇಬ್ರಿಗೆ ಹೇಳಿದ್ವು. ಮತ್ತೆ ಈಗಾಗಲೇ ಸಾಕಷ್ಟು ಒಂದ ಇಪ್ಪತ್ತು ವರ್ಷದಾಗ ಒಂದು ಆರೇಳು ಮಂದಿ ಪೌರಾಯುಕ್ತರು ಬಂದು ಹೋಗ್ಯಾರು, ಎಲ್ಲಾರು ಹೋಗ್ಯಾರ. ಯಾಕೆ ನಾವು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತಂದ್ರೆ, ಎಲ್ಲ ನೀವು ಬಾಗಲಕೋಟೆ ಜಿಲ್ಲಾದಾಗ ಎಲ್ಲ ದಲಿತ ಸಮುದಾಯಗಳು ಏನದಾವು ಎಲ್ಲರಿಗೂ ಕಾಲೋನಿ ಕಾಲೋನಿ ಕೊಟ್ಟಾರ. ಇಲ್ಲೇ ಮಾಲಿ ಕೊಟ್ಟಾಗ ಕೆಂಗೇರಿ ಬಡ್ಡಿ ಕೊಟ್ಟವ್ರು, ಎಲ್ಲ ಕೊಟ್ಟವ್ರು. ಅವ್ರು ರೊಕ್ಕ ಅವ್ರಿಗೆ ಎಲ್ಲೂ ಮಡ್ಡಿ ಕೊಟ್ಟಿಲ್ಲ, ಏನೂ ಇಲ್ಲ. ಈಗ ಏನಿದ್ರಾಗ ಹಕ್ಕುಪತ್ರ ನೂರು ಕುಟುಂಬದವ್ರನ್ನೇ ನೀವು ನೋಡ್ಕೊತ ಹೋಗ್ರಿ. ಹತ್ತು ಬೈ ಹತ್ತು ಯಾರಿಗೂ ಮನಿ ಇಲ್ಲ. ಎಂಟು ಹತ್ತು, ಆರು ಹತ್ತು, ಒಂಬತ್ತು ಆರು ಹಿಂಗೆಲ್ಲ ಅದಾವ. ಅದ್ರಾಗ ಈ ಕನಿಷ್ಠ ಇಲ್ಲ ಅಂದ್ರೆ ಮೂರು ಕುಟುಂಬ, ಗಂಡ ಹೆಂಡತಿ, ನಾಲ್ಕು ಮಕ್ಕಳ, ಆರು ಜನ ಅಂತ ಒಂದು ಇದ್ರಾಗ ಅದಾರು. ಮೂರು ಕುಟುಂಬ ಇದ್ರ ಸಂಬಂಧ ಹಾಕಿಸಿದ್ ನೀವ್ ಏನಾಗೈತ್ರಿ, ನಮ್ಗೆ ಏನಾಗೈತಿ? ಈಗ ಇನ್ನು ಯಾರು ಯಾರು ಪ್ರಪ್ರಥಮವಾಗಿ ಇನ್ನು ಯಾರು ಪೌರಾಯುಕ್ತರು, ನಗರಸಭೆ ಅಧಿಕಾರಿಗಳು ಬಂದು ದಲಿತ ಕಾಲೋನಿ ಬಂದು ಸರ್ವೆ ಮಾಡಕ್ ಯಾರು ಇಲ್ಲ. ನಮಗೇನು ಬಹಳ ಸಂತೋಷ, ಇ ಟಿ ಸಾಹೇಬ್ರು ಏನು ಬಂದಾರಲ್ಲ ಸರ್ವೆ ಮಾಡಕ್ ಹಚ್ಚಾರ ಅಂತ ನಮಗೊಂದು ಬಹಳ ಸಂತೋಷ ಆಗೈತಿ.
ಸರ್ವೆ ಅರವತ್ನಾಲ್ಕು ಇತ್ತು. ಎರಡು ಸಾವಿರದ ಮೂರಾಗ ಹಕ್ಕುಪತ್ರ ಕೊಟ್ಟಾರ, ಒಂದು ನಾಲ್ಕು ನಲವತ್ತೈದು ಕೊಟ್ಟಾರ.
ಆ, ಉಪ ಉಪವಿಭಾಗದಲ್ಲಿ ಕೊಟ್ಟಾರು, ಹಂಗೆ ನಗರಸಭೆ ಕೊಟ್ಟಾರ. ಆ ಕೆಲವೊಂದು ಜನರಿಗೆ ಅವರು ಮೇಲಾಗಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ಒಂದು ಎಂಬತ್ತೆರಡು ಜನ ದೇಯಾರ ನನಗೆ ಅವ್ರ ಮನೆಗಳು ಜಾಗ ಸಿಕ್ಕಿಲ್ಲ ದೇಯಾರ. ಅದ್ರ ಬಗ್ಗೆ ನಾವು ಈಗಾಗಲೇ ನಾವು ಸರ್ವೆ ಮಾಡ್ಸೇನಿ. ಈಗ ಅವರು ಸಣ್ಣ ಸಣ್ಣ ಮನೆಗಳದಾವ. ಸಣ್ಣ ಸಣ್ಣ ಮನೆಯೊಳಗೆ ಜನ ಹೆಚ್ಚಂದ್ರೆ ವಾಸ ಮಾಡೋಕೆ ತೊಂದರೆ ಐತಿ. ಈ ಬಗ್ಗೆ ಅದು ಸರ್ವೆ ಮಾಡಿಸ್ಕೊಂಡು ಮೊನ್ನೆ ಜಿಲ್ಲಾಧಿಕಾರಿ ಅವರಿಗೆ ವಿಶೇಷ ವರದಿ ಕೊಡ್ತೀನಿ. ವರದಿ ಕೊಟ್ಟು ಅವ್ರಿಗೆ ಏನು ಎಂಬತ್ತೆರಡು ಜನ, ತೊಂಬತ್ತು ಜನ ಇರ್ಬೋದು, ಅವ್ರಿಗೆ ಒಟ್ಟು ಅವ್ರು ಹಕ್ಕುಪತ್ರ ಕೊಟ್ಟರಲ್ಲ, ಹಕ್ಕುಪತ್ರ ಕೊಟ್ಬೇಕಾದ್ರೆ ಜಾಗ ಕೊಡುವ ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತೀನಿ.